ಎಲ್ರಿಗೂ ನಮಸ್ಕಾರ. ಆ, ತಾವು ಕೊಟ್ಟಿರೋ ಸಲಹೆಯಂತೆ ನಾವು ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ವಿ, ಮನವಿ ಮಾಡ್ಕೊಂಡಿದ್ವಿ. ಏನು rebate five percent rebate thirty first April ಒಳಗಡೆ ಕಟ್ಟಿದ್ರೆ ರಿಬೇಟ್ ಏನು ಕೊಡ್ತಾ ಇದ್ವಿ ಅದನ್ನ ಎಕ್ಸ್ಟೆನ್ಷನ್ ಮಾಡೋದಕ್ಕೆ. ಇವಾಗ ಅದು ಪರ್ಮಿಷನ್ ಬಂದಿದೆ, ಜುಲೈ ತರ್ಟಿ ಫಸ್ಟ್ವರೆಗೂ ಎಕ್ಸ್ಟೆನ್ಷನ್ ಆಗಿದೆ. ಸೊ ಯಾರ್ಯಾರು ಟ್ಯಾಕ್ಸ್ ಪೇ ಮಾಡಿಲ್ಲ, ದಯವಿಟ್ಟು ಬಂದು ಟ್ಯಾಕ್ಸ್ ಪೇ ಮಾಡಿ, ನಮಗೆ ಫೈವ್ ಪರ್ಸೆಂಟ್ ರಿಬೇಟ್ ಇರುತ್ತೆ. ಆ್ಯಂಡ್ ಆಲ್ರೆಡಿ ಯಾರು ಪೇ ಮಾಡಿದ್ದೀರಾ ಅವ್ರದ್ದು ಅಡ್ಜಸ್ಟ್ಮೆಂಟ್ ನಾವು ಮಾಡ್ಕೊಳ್ತೀವಿ ನೆಕ್ಸ್ಟ್ ಇಯರಿಗೆ. ಸೊ ಇದ್ರ ಬಗ್ಗೆ ಚಿಂತೆ ಬೇಡ ತಮಗೆ, ದಯವಿಟ್ಟು ಬಂದು ಟ್ಯಾಕ್ಸ್ ಪೇ ಮಾಡಿ. ಆ್ಯಂಡ್ ನಗರದಲ್ಲಿ ಇವಾಗ ಸ್ವಚ್ಛತೆಯನ್ನು ಆ, ಜಾಸ್ತಿ ಮಾಡೋದಕ್ಕೆ ನಾವು ಈವ್ನಿಂಗ್ ಟೈಮ್ಸ್ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಕಮರ್ಷಿಯಲ್ ಏರಿಯಾಸಲ್ಲಿ ಅಂದರೆ M G road, S S Puram, Ashoka ರೋಡಲ್ಲೆಲ್ಲ evening time ನಮ್ಮ ಮಹಾನಗರ ಪಾಲಿಕೆ ವಾಹನ ಬರ್ತಾ ಇದೆ. ಈ ಕಮರ್ಷಿಯಲ್ ಶಾಪ್ಸಲ್ಲಿ ಏನಿದ್ದಾರೆ ಅವರೆಲ್ಲರೂ ದಯವಿಟ್ಟು ಕಸ ನಮ್ಮ ಆ, ಗಾಡಿಗಳಿಗೆ ಕೊಡಿ. ಆ, ಇದಲ್ಲದೆ ಏನು ಖಾಲಿ ಸೈಟ್ಗಳಲ್ಲಿ ಮತ್ತು ಹೈವೇಗಳಲ್ಲಿ ಜನರು ಕಸ ಆ, ಬಿಸಾಕಿ ಹೋಗ್ತಾ ಇದ್ರು, ಅದನ್ನ ತಡೆ ಇಡಲು ಅಥವಾ ಕಂಟ್ರೋಲ್ ಮಾಡೋದಕ್ಕೆ ನೈಟ್ ಪ್ಯಾಟ್ರೋಲಿಂಗ್ ಟೀಮ್ ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ತ್ರೀ ಫೋರ್ ಮಂತ್ಸ್ ಬ್ಯಾಕ್ವರೆಗೂ ನಡೀತಾ ಇತ್ತು, because of elections ಅದನ್ನ ಕಡಿಮೆ ಮಾಡಿದ್ವಿ. ಇವಾಗ ಮತ್ತೆ ಫುಲ್ ಫ್ಲೆಜ್ಡ್ ಆಗಿ ನಡೀತಾ ಇದೆ. ಸೊ ಇವಾಗ ಆಲ್ರೆಡಿ ಎಲ್ಲ ಕಡೆ ಏನು ಫೈವ್ ಹಂಡ್ರೆಡ್ ಟು ಫೈವ್ ತೌಸಂಡ್ವರೆಗೂ ಪೆನಾಲ್ಟಿ ಹಾಕ್ತಾ ಇದ್ದಾರೆ ನಮ್ಮ ಸ್ಟಾಫ್. ಸೊ ನಮ್ಮ ಕಸದ ಗಾಡಿಗಳು ಬರುತ್ತೆ ಬೆಳಿಗ್ಗೆ ಹೊತ್ತು, ಅದಕ್ಕೆ ಕ- ತಾವು ಕಸ ಕೊಡಿ. ಆ, ಖಾಲಿ ಜಾಗದಲ್ಲಿ ಅಥವಾ ಹೈವೇದಲ್ಲೆಲ್ಲ ಕಸ ಹಾಕಬೇಡಿ. ನೆಕ್ಸ್ಟ್ ನಮ್ಮ ಏನು ಮಳೆಗಾಲದಲ್ಲಿ ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗಿದ್ದೀವಿ ಟು ಫೇಸ್ the monsoon ಅಂತ, ಇವಾಗ ಆಲ್ರೆಡಿ ನಾವು ಎಲ್ಲ ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಏನು ನಮ್ಮ ಅಂಡರ್ ಪಾಸ್ಗಳಲ್ಲಿ ಇದ್ದಾವೆ, ಅಂಡರ್ ಪಾಸ್ಗಳೆಲ್ಲ ರಿಪೇರಿ ಮಾಡಿಸಿ ಅಲ್ಲೆಲ್ಲ ಮೋಟರ್ ಎಲ್ಲ ಚಾಲು ಮಾಡಿದ್ದೀವಿ. ನಮ್ಮ ಎನ್ ಎಚ್ ಅವ್ರ ಕ ಅವ್ರ ಕೆಳಗಡೆ ಏನು ನಾಲ್ಕು ಅಂಡರ್ ಪಾಸ್ ಬರುತ್ತೆ, ಅಂತಸ್ನಹಳ್ಳಿ, ಯಲ್ಲಾಪುರ, ಆ, ಹನುಮಂತಪುರ ಮತ್ತು ಮಾರುತಿ ನಗರ. ಸೊ ಇಷ್ಟನ್ನು ಎನ್ ಎಚ್ ಅವ್ರ ಜೊತೆ ಮೀಟಿಂಗ್ ಮಾಡಿ ಅವ್ರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ನಮ್ಮ ಕಾರ್ಪೊರೇಷನ್ಸ್ ಕಡೆ ಕಡೆಯಿಂದ ಏನು ಮ್ಯಾಕ್ಸಿಮಮ್ ಕೆಲಸ ಆಗುತ್ತೋ ಅದನ್ನು ಮಾಡಿದ್ದೀವಿ. ಎಕ್ಸ್ಟ್ರಾ ಪೈಪ್ ಎಲ್ಲ ಹಾಕಿ ಟ್ರೆಂಚ್ ಎಲ್ಲ ಹೊಡೆದಿದ್ದೀವಿ, ಪ್ಲಸ್ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿದ್ದೀವಿ. ಯು ಜಿ ಡಿ ಕ್ಲೀನ್ ಎಲ್ಲನೂ ಮಾಡಿಸ್ತಾ ಇದ್ದೀವಿ. ಸೊ ಈ ಕೆಲಸನೂ ಎಲ್ಲ ನಡೀತಾ ಇದೆ. ಆ, ಇನ್ನೊಂದು ಮನವಿ ಆ, ನಾಗರಿಕರಲ್ಲಿ, ತಮ್ಮ ಏನು ಮಳೆ ನೀರಿನ ಕನೆಕ್ಷನ್ ಯು ಜಿ ಡಿಗೆ ಕೊಡಬೇಡಿ. ಅದರಿಂದ ಎಷ್ಟೊಂದು ಕಡೆ ಓವರ್ಫ್ಲೋ ಆಗ್ತಾ ಇದೆ, ಬೇರೆಯವ್ರ ಮನೆಗಳಿಗೆ ನುಗ್ಗುತ್ತಾ ಇದೆ. ತಮ್ಮ ವಾಟರ್ ಏನು ಆ, ಮೇಲ್ಛಾವಣಿಯಿಂದ ವಾಟರ್ ಪೈಪ್ ಬರುತ್ತೆ, ರೇನ್ ವಾಟರ್ ಬರುತ್ತೆ, ಅದನ್ನ ತಾವು ಸ್ಟಾರ್ಮ್ ವಾಟರ್ ಡ್ರೈನ್ಗೆ ಕೊಡಿ, ಯು ಜಿ ಡಿಗೆ ಕನೆಕ್ಷನ್ ಕೊಡಬೇಡಿ.
ಪ್ಲಾಸ್ಟಿಕ್ ಮುಕ್ತ ವಿಚಾರ.
ಶುಗರ್ ಕೇನ್ದು ವೇಸ್ಟ್ ಇರುತ್ತಲ್ಲ, ಬ್ಯಾಗಸ್, ಅದರಿಂದ ಪ್ಲೇಟ್ಸ್ ಮಾಡ್ತಾರೆ. ಸೊ ಆ ಪ್ಲೇಟ್ಸ್ ಯೂಸ್ ಮಾಡಿಕೊಂಡು, plus even glass water bottles, already I spoke ಏನು forty rupees seven fifty M L, ಅದು ರಿಟರ್ನ್ ಕೊಟ್ಟರೆ forty rupees. If at all ಅವರು ಅದನ್ನ ತೊಗೊಂಡು ಹೋಗ್ಬೇಕಂದ್ರೆ ಸಿಕ್ಸ್ಟಿ ರುಪೀಸ್. ಸೊ ಈ ರೀತಿಯಾಗಿ ಎಲ್ಲಾನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. We are find we are trying to find right person, ಏನು ಯಾರು who can supply for the Tumakuru city.
ಅಲ್ಲ, ಅಂತ ಹೋಟೆಲ್ಸ್ Visit ಮಾಡಿ ಏನಾದ್ರು ಅವ್ರನ್ನ ವಾರ್ನ್ ಮಾಡೋದಾಗಿಲ್ಲ
ಅದೇ.
ಫೈನ್ ಹಾಕೋದು.
ಅಥವಾ ಫೈನ್ ಹಾಕೋದಾಗಿಲ್ಲ.
ವಿ
ಆಮೇಲೆ ಕಸಾಯಿಖಾನೆಗಳನ್ನೆಲ್ಲ ಹೈವೇನಲ್ಲಿ ರೈಲ್ವೆ ಸ್ಟೇಷನ್ ರೋಡ್ ಸೈಡ್.
ಹ್ಮ್ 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 ಅದು ರೋಡ್ ಸೈಡ್ ಎಲ್ಲ ಹಾಕ ಏನೇನು ಹಾಕ್ತಾ ಇದ್ದಾರೆ, ಈವನ್ ಒಂದ್ ಎರಡ್ ಮೂರು ಇಂಡಸ್ಟ್ರೀಸ್ಗೂ ನಾವು ಫೈನ್ ಹಾಕಿದೀವಿ. ಸೊ ಅದು ಫುಲ್ ಫ್ಲೆಜ್ಡ್ ಆಗಿ ನಡೀತಾ ಇದೆ ಫೈನಿಂಗ್ ಎಲ್ಲ ಹಾಕೋದು. ಜನರನ್ನು ಸಹ ಸಹಕಾರ ಮಾಡಬೇಕು. ಮಹಾನಗರ ಪಾಲಿಕೆ ಎಲ್ಲ ಹಾರ್ಡ್ ವರ್ಕ್ ಮಾಡ್ತಾ ಇದೆ ನಮ್ಮ ತುಮಕೂರು ಸಿಟಿನ clean city and green city ಮಾಡೋದಕ್ಕೆ. ಹ್ಮ್ ಹ್ಮ್
ಆಮೇಲೆ ತುಮಕೂರು ನಗರದಲ್ಲಿ ಸಂಸ ನೀರಿನ ಸಂಸ್ಕರಣಾ ಘಟಕಗಳಿದೆಯಲ್ಲ, ಅದರಲ್ಲಿ ಸಾಕಷ್ಟು ಇದೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಸರಿಯಾಗಿ ಸಂಸ್ಕರಣೆ ಆಗದೆ ನೀರುಗಳನ್ನ ಸಪ್ಲೈ ಮಾಡ್ತಾರೆ.
ಹ್ಮ್
ಅದರಿಂದ ರೋಗ ಹರಡುವಂತ ಸಾಧ್ಯತೆ
ಸ್ವಚ್ಛತೆ ಕೊರತೆ ಇದೆ. ನೀರು
ಇದೆ.
ಇದೆ.
ನೀರಿನ ನೀರು ನೀರು ತಗೊಳ್ಳೋ
ನಮ್ದು ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಲ್ಲ? ಇಲ್ಲ.
ಅಲ್ಲಿ ಸ್ವಲ್ಪ
ಹಾಂ. ಹ್ಮ್
ಸ್ವಚ್ಛತೆ ಇರೋದಿಲ್ಲ.
ಗಲೀಜಿದೆ.
ಹ್ಮ್ ಹ್ಮ್ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್ ನಮ್ದು ಎರಡಿದೆ, ಪಿ ಎನ್ ಆರ್ ಪಾಳ್ಯ ಮತ್ತೆ ಬುಗುಡ್ನಹಳ್ಳಿಯಲ್ಲಿ.
ಅದಕ್ಕೆಲ್ಲ.
ಸೊ ಇಲ್ಲಿ ರೆಗ್ಯುಲರ್ ಆಗಿ ನಾವು ಕ್ಲೀನಿಂಗ್ ಮಾಡ್ತಾನೆ ಇರ್ತೀವಿ. ಮಂತ್ಲಿ ಒನ್ಸ್ ಎಲ್ಲಾನು ಕ್ಲೀನಿಂಗ್ ನಡೀತಾನೆ ಇರುತ್ತೆ. ಸೊ ಎಲ್ಲ ಶುದ್ಧೀಕರಣ ಮಾಡ್ತಾ ಇದೀವಿ. ಮತ್ತೆ ಮೊನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಕಡೆಯಿಂದ ಆ, ಮತ್ತೆ ರಾಜಣ್ಣ ಸರ್ ಕಡೆಯಿಂದನೂ ಕಿಟ್ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ, ಫೀಲ್ಡ್ ಟೆಸ್ಟ್ ಕಿಟ್ ಅಂತ. ಸೊ ನಮ್ಮ ಪಂಪ್ ಆಪರೇಟರ್ಸ್ಗೆ ಒಂದು ಕಿಟ್ ಕೊಟ್ಟಿದ್ದೀವಿ. ಆ ಕಿಟ್ ಮುಖಾಂತರ ಅವ್ರು ಕಂಟ್ಯಾಮಿನೇಷನ್, ಬ್ಯಾಕ್ಟೀರಿಯಲ್ ಕಂಟ್ಯಾಮಿನೇಷನ್ ಚೆಕ್ ಮಾಡ್ಬೋದು, ಮತ್ತೆ ಫ್ಲೋರೈಡ್ ಕಂಟೆಂಟ್ ಏನಾದರೂ ಇದ್ರೆ ಚೆಕ್ ಮಾಡ್ಬೋದು, ಕ್ಲೋರಿನ್ ಮತ್ತೆ P H of the water. So ಇಷ್ಟು ನಾಲ್ಕು ಕಾಂಪೊನೆಂಟ್ಸು ಅವರು ತಮ್ಮಲ್ಲಿನೇ ಚೆಕ್ ಮಾಡಿ ಏನಾದರೂ ಅಬ್ನಾರ್ಮಾಲಿಟೀಸ್ ಇದ್ರೆ ನಮಗೆ ಇಮಿಡಿಯೇಟ್ಲಿ ರಿಪೋರ್ಟ್ ಮಾಡ್ಬೋದು. ಇದಲ್ಲದೆ ನಮ್ಮ ಸಿಕ್ಸ್ ಥರ್ಟಿ ಒನ್ ಬೋರ್ವೆಲ್ಸ್ ಏನಿದೆ, ಅಷ್ಟು ಬೋರ್ವೆಲ್ಸ್ ನೀರನ್ನ ಕಲೆಕ್ಟ್ ಮಾಡಿ ಟೆಸ್ಟಿಂಗಿಗೆಲ್ಲನೂ ಕಳಿಸ್ತಾ ಇದ್ವಿ. So so biological testing will take minimum two days, twenty four to forty eight hours. ಬೇರೆ chemical and physical parameters test on the ಸ್ಪಾಟೇ ನಮಗೆ ಗೊತ್ತಾಗುತ್ತೆ. ಸೊ ಏನು ಕಂಟ್ಯಾಮಿನೇಷನ್ ಎಲ್ಲೆಲ್ಲಿ ಆಗ್ತಿದೆ ಅಂತ ನಾವು ಇಮಿಡಿಯೇಟ್ಲಿ ಐಡೆಂಟಿಫೈ ಮಾಡ್ತಾ ಇದೀವಿ. ಎಲ್ಲೂ ಆಗಿಲ್ಲ ಆಸ್ ಆಫ್ now, ಎಲ್ಲನೂ ರಿಸಲ್ಟ್ಸ್ ಎಲ್ಲಿನೂ ಬಂದಿಲ್ಲ. ಬಟ್ ಇದೇ ರೀತಿಯಾಗಿ ನಮ್ಮ ಸ್ಟಾಫ್ ಚುರುಕಾಗಿ ಕೆಲಸ ಮಾಡ್ತಾರೆ. ಏನಾದರೂ ಇಶ್ಯೂ ಎಲ್ಲಾದ್ರೂ ಕಂಡು ಬಂದ್ರೆ ತಾವು ಸಹ ನಮ್ಮ ಕಾರ್ಪೊರೇಷನ್ಗೆ ಮಾಹಿತಿ ಕೊಡ್ಬೋದು. ನಾವು ಇಮಿಡಿಯೇಟ್ಲಿ ಆಕ್ಟ್ ಮಾಡ್ತೀವಿ.
ನಂಬರ್ಸ್ ಇರುತ್ತೆ ಮೇಡಮ್, ಕಾಂಟ್ಯಾಕ್ಟ್ ನಂಬರ್.
ಆಮೇಲೆ ನೀರಿನ ಸಂಸ್ಕರಣಾ ಸಂಸ್ಕರಣಾ ಘಟಕಗಳು can water supply ಅಲ್ಲಿ ಸ್ವಚ್ಛತೆ ಇಲ್ಲ, ಮತ್ತೆ ಸರಿಯಾದ ನೀರು, ಆರ್ ಒ ಪ್ಲಾಂಟ್ಸ್.
ಹ್ಮ್ hmm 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 ಆರ್ ಒ ಪ್ಲಾಂಟ್ಸ್ ಅವ್ರು ಅವ್ರು ಹೇಳ್ತೀರ? ಓಕೆ, ಹಾಂ ಹಾಂ. ಇವಾಗ ನಾವು R O plants, private R O plants ಮಾಹಿತಿ ಸಹ ತಗೊಂಡಿದ್ದೀವಿ. ಅವರೆಲ್ಲ ಏನು ಆ, ಒಂದು ಕಣ್ಣು ಇಡ್ತಾ ಇದೀವಿ ನಾವು. ಸೊ ಎಲ್ಲ ಮಾನಿಟ್ರ್ ಮಾಡ್ತೀವಿ.
Madam, ಇದು ಎಸ್ ಟಿ ಪಿ ಪ್ಲಾಂಟ್ ಇದೆಯಲ್ಲ ಮಲೆಕೋಟೆಯಲ್ಲಿ, ಅದನ್ನ ಇದೇನು ಎಲ್ಲ ನೀರು ಹೋಗುತ್ತಲ್ಲ, ನಾವು ನಗರದ ಒಂದು ಫಾರ್ಟಿ ಪರ್ಸೆಂಟ್ ಅಲ್ಲೇ ಹೋಗುತ್ತೆ ಎಸ್ ಟಿ ಪಿ ಪ್ಲಾಂಟ್ ಅಲ್ಲಿ ಫಿಲ್ಟರ್ ಆಗುತ್ತೆ.
Thank you. ಹ್ಮ್ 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 P T P hmm P T P ಹ್ಮ್
ಕಂಟಿನ್ಯೂಷನ್ ಇಲ್ಲ ಅದು. P T P plant ಇದೆಯಲ್ಲ, ಅದು ಕಂಟಿನ್ಯೂಷನ್ ಇಲ್ಲ.
ಈ
ಒಂದು ಅರ್ಧಕ್ಕೆ ಹೋಗಿ ತಿರ್ಗಾ ಅಲ್ಲಿಂದ ನೀರು ಸ್ಪ್ರೆಡ್ ಆಗುತ್ತೆ ಫುಲ್ಲು ಅಲ್ಲಿ ಅಕ್ಕಪಕ್ಕ ಜಮೀನು.
ಹ್ಮ್ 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 ಇಲ್ಲ, ಇವಾಗ ಏನ್ ಈ ಯು ಜಿ ಡಿದು ತುಮಕೂರಲ್ಲಿ ಸಮಸ್ಯೆ ಇದೆ.
ಅದು ಕಂಟಿನ್ಯೂಷನ್ ಮಾಡಿ.
ಆ, ಇನ್ನ ಒಂದು thirty to forty percent city connection ಕೊಡಬೇಕು. ನಮ್ಮ ಸರ್ಕಾರದಿಂದ ಏನು ಹಣ ಬರ್ತಾ ಇದೆ, ಇವಾಗ ಫಿಫ್ಟಿ ಕ್ರೋರ್ಸ್ ಎನ್ ಜಿ ಟಿ ಅಲ್ಲಿ ಬಂದಿದೆ. ಅದರಲ್ಲಿ S T P, small scale S T ಪಿನೂ ತಗೊಳ್ತಾ ಇದ್ದೀವಿ. Two fifty K L D, one twenty five K L D S T P ಮತ್ತೆ ಕನೆಕ್ಟಿಂಗ್ ಲಿಂಕ್ಸ್ ಎಲ್ಲನೂ ತಗೊಳ್ತಾ ಇದ್ದೀವಿ. ಅದು ಬಂದ್ರೆ will be able to cover at least ninety to ninety five percent of the city U G.
ಮತ್ತೆ ಈ ನಗರದಲ್ಲಿ ಹಲವು ಕಡೆ ಸ್ಟ್ರೀಟ್ ಲೈಟ್ಸ್ ಪ್ರಾಬ್ಲಮ್ ಇದೆ.
Hmm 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 ಇವಾಗ ಸ್ಟ್ರೀಟ್ ಲೈಟ್ಸ್ ಇದ್ರು ಏನು ನಾವು ರೌಂಡ್ಸ್ ಹಾಕಿದೀವಿ ಇಂಜಿನಿಯರ್ಸ್ ಈವ್ನಿಂಗ್ ಟೈಮ್ಸ್.
ಅದು ಮೆಸ್ಕಾಂನವರು ನೋಡಲ್ಲ. ಅದು ಸ್ಮಾರ್ಟ್ ಸಿಟಿ ಆದರೆ ಅದಕ್ಕೆ.
ಸೊ ಎಲ್ಲ ಒಂದು ರೌಂಡ್ ಹೋಗಿ ಎಲ್ಲೆಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ, ಎಲ್ಲೆಲ್ಲಿ ವರ್ಕ್ ಆಗ್ತಾ ಇಲ್ಲ, ಮತ್ತೆ ಅಡಿಷನಲ್ ಏನ್ ಬೇಕು ಅಂತ ಮಾಹಿತಿನೂ ಎಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇದೀವಿ. ನಮ್ಮ ಆಕ್ಷನ್ ಪ್ಲಾನ್ ಅಲ್ಲೂ ಸಹ ತಗೊಂಡಿದೀವಿ. So we will execute. Thank you, thank you.
Thank you.